ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ Nagaraj Chelur, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಧನಸ್ಸು ರಾಶಿಯವರಿಗೆ ಸಂಬಂಧಪಟ್ಟಂಥ ಮಿತ್ರ ರಾಶಿಗಳು, ಶತ್ರು ರಾಶಿಗಳು ಹಾಗೂ ಜೀವನ ಸಂಗಾತಿಯ ರಾಶಿಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದಾರೆ. ವೀಕ್ಷಕರೇ, ಧನಸ್ಸು ರಾಶಿ ಅಂತಂದರೆ ಬಿಲ್ಲು ಬಾಣ ಇಟ್ಕೊಂಡಿರ್ತಕ್ಕಂಥ ರಾಶಿ. ಹೆಚ್ಚಾಗಿ ಇವರು ನ್ಯಾಯ, ನೀತಿ, ಧರ್ಮಕ್ಕೆ ಬೆಲೆ ಕೊಡ್ತಕ್ಕಂಥವರು, ಪ್ರಾಮಾಣಿಕರು ಆಗಿರ್ತಾರೆ. ಈ ರಾಶಿಯವರಿಗೆ ಮಕರ ಕುಂಭ ರಾಶಿಯವರು, ಧನಸ್ಸು ಮೇಷ ರಾಶಿಯವರು, ಕಟಕ ಸಿಂಹ ರಾಶಿಯವರು ಮತ್ತು ವೃಶ್ಚಿಕ ರಾಶಿಯವರು ಮಿತ್ರ ರಾಶಿಗಳು ಆಗ್ತಾರೆ. ಇವರೊಟ್ಟಿಗೆ ಯಾವುದೇ ವ್ಯಾಪಾರ ವ್ಯವಹಾರಗಳನ್ನು ಒಡಂಬಡಿಕೆ ಮಾಡ್ಕೋಬೋದು, ಮಾತಾಡ್ಬೋದು, ಮುಂದುವರಿಸ್ಬೋದು. ಇನ್ನು ಈ ರಾಶಿಯವರಿಗೆ ಶತ್ರು ರಾಶಿಗಳು ಅಂತ ನಾವು ನೋಡೋದಾದರೆ ವೃಷಭ ಮತ್ತು ತುಲಾ ರಾಶಿ, ಮಿಥುನ ಮತ್ತು ಕನ್ಯಾ ರಾಶಿಯವರು ಈ ರಾಶಿಯವರಿಗೆ ಶತ್ರು ರಾಶಿಗಳು ಆಗ್ತಾರೆ. ಈ ರಾಶಿಯವರ ಒಟ್ಟಿಗೆ ಯಾವುದೇ ರೀತಿಯ ವ್ಯಾಪಾರ ವ್ಯವಹಾರಗಳು ಅಷ್ಟೊಂದು ಉತ್ತಮವಾಗಿ ಇರೋದಿಲ್ಲ. ವ್ಯಾಪಾರ ವ್ಯವಹಾರಗಳ ಸಂದರ್ಭದಲ್ಲಿ ಈ ವಿಚಾರದ ಬಗ್ಗೆ ಹೆಚ್ಚಿನ ಗಮನ ಹರಿಸೋದು ತುಂಬ ಸೂಕ್ತ. ಇನ್ನು ಈ ರಾಶಿಯವರಿಗೆ ವಿವಾಹ ಹೊಂದಾಣಿಕೆಯ ಮಿತ್ರ ರಾಶಿಗಳು ಅಂತ ನಾವು ನೋಡೋದಾದರೆ ಈ ರಾಶಿಯವರು ಈ ಧನಸ್ಸು ರಾಶಿಯವರಿಗೆ ಹೊಂದಾಣಿಕೆ ಆಗ್ತಕ್ಕಂಥ ರಾಶಿಗಳು ಅಂತ ಅಂದಾಗ ನಾವು ನೋಡುವಾಗ ಮೇಷರಾಶಿ, ಸಿಂಹರಾಶಿ ತುಂಬ ಅತ್ಯುತ್ತಮವಾಗಿ ಹೊಂದಾಣಿಕೆ ಆಗ್ತಾರೆ. ಇದನ್ನು ಬಿಟ್ಟರೆ ಮೀನರಾಶಿ, ಕಟಕ ರಾಶಿಯವರು ಸಹ ಈ ರಾಶಿಯವರಿಗೆ ವಿವಾಹ ಜೀವನದಲ್ಲಿ ಅನ್ಯೋನ್ಯವಾಗಿ ಇರಲಿಕ್ಕೆ ಅವಕಾಶಗಳು ಹೆಚ್ಚಾಗಿ ಇರುತ್ತವೆ. ಈ ರಾಶಿಯವರಿಗೆ ಗುರುವಾರ ಶುಭಪ್ರದವಾಗಿ ಇರ್ತತೆ. ಹಳದಿ ಬಣ್ಣ, ಕೆಂಪು ಬಣ್ಣಗಳು ಸಹ ಅದೃಷ್ಟದಾಯಕ ಬಣ್ಣಗಳು ಆಗಿರ್ತವೆ. ಇವರು ನೀಲಿ ಮತ್ತು ಕಪ್ಪು ಬಣ್ಣವೂ ಸಹ ಶುಭವಾಗಿದ್ದರೂ ಅಷ್ಟೊಂದು ಶುಭ ಕಾರ್ಯಗಳಲ್ಲಿ ಅಥವಾ ದೊಡ್ಡ ಮಟ್ಟದ ವ್ಯವಹಾರಗಳಲ್ಲಿ ಈ ಬಣ್ಣದ ಬಳಕೆ ಉತ್ತಮವಾಗಿ ಇರೋದಿಲ್ಲ. ಇನ್ನು ಬಿಳಿ ಬಣ್ಣದ ಸಹ ವಸ್ತ್ರಗಳನ್ನು ಸಹ ಧಾರಣೆ ಮಾಡೋದ್ರಿಂದಲೂ ಈ ರಾಶಿಯವರಿಗೆ ಶುಭಪ್ರದವಾಗಿ ಇರ್ತದೆ. ಈ ರಾಶಿಯವರಿಗೆ ಅತಿ ಹೆಚ್ಚಾಗಿ ವಿದ್ಯೆಯ ಮೇಲೆ ಒಲವು ಜಾಸ್ತಿ ಇರ್ತತೆ. ಬೇರೆಯವರಿಗೆ ಸಲಹೆ ಮಾರ್ಗದರ್ಶನಗಳನ್ನು ಕೊಡ್ತಕ್ಕಂಥವರಾಗಿರ್ತಾರೆ, ಪುರೋಹಿತರಾಗಿರ್ತಾರೆ, ಫೈನಾನ್ಸ್ ಮಿನಿಸ್ಟರ್ ಆಗ್ತಾರೆ ಅಥವಾ ಫೈನಾನ್ಸ್ ಬಿಸ್ನೆಸ್ ಮಾಡ್ತಾರೆ, ಬೇಕರಿಗಳನ್ನು ಓಪನ್ ಮಾಡ್ತಾರೆ. ಹಾಗೆ ಶಿಕ್ಷಣ ಸಂಸ್ಥೆಗಳನ್ನು ನಡೆಸ್ತಕ್ಕಂಥ ಒಂದು ಪ್ರಭಾವಶಾಲಿಯಾದಂಥ ಗ್ರಹ ಗುರು. ಗುರು ಚೆನ್ನಾಗಿದ್ದಾಗ ಮಾತ್ರ ಅವ್ರಿಗೆ ವಿದ್ಯೆಯಲ್ಲೆಲ್ಲ ಏಳಿಗೆ ಆಗ್ತಕ್ಕಂಥದ್ದು, ಯಶಸ್ಸು ಸಿಗ್ತಕ್ಕಂಥದ್ದು. ಯಾವುದೇ ಕಾರ್ಯಗಳಲ್ಲಿ ಫಲಾಫಲಗಳು ಶುಭಪ್ರದವಾಗಿ ಸಿಗಬೇಕು ಅಂತಂದರೆ ಗುರು ಚೆನ್ನಾಗಿ ಇರಬೇಕು. ಈ ರಾಶಿಯವರು ಬುಧವಾರ ಮತ್ತು ಶನಿವಾರ ಯಾವುದೇ ಹೊಸ ವ್ಯಾಪಾರ ವ್ಯವಹಾರಗಳನ್ನು ಮಾಡದೇ ಇದ್ದರೆ ಉತ್ತಮ. ಶುಕ್ರವಾರವೂ ಸಹ ಈ ರಾಶಿಯವರಿಗೆ ಉತ್ತಮವಾಗಿ ಇರೋದಿಲ್ಲ. ಹಾಗೆ ಈ ರಾಶಿಯವರಿಗೆ ಈಶಾನ್ಯ ದಿಕ್ಕು, ಪೂರ್ವ ದಿಕ್ಕುಗಳು ಶುಭಪ್ರದವಾಗಿ ಇರ್ತದೆ. ಇವರು ಈಶಾನ್ಯ ದಿಕ್ಕಿನ ವ್ಯಾಪಾರ ವ್ಯವಹಾರಗಳನ್ನು ಮಾಡ್ತಾಯಿದ್ರೆ ಅದರಿಂದ ಅಭಿವೃದ್ಧಿಯನ್ನು ಹೊಂದಲಿಕ್ಕೆ ಸಾಧ್ಯತೆ ಇರ್ತದೆ. ಹಾಗೆ ಪೂರ್ವ ದಿಕ್ಕಿನ ವ್ಯಾಪಾರ ವ್ಯವಹಾರಗಳು ಉತ್ತಮವಾಗಿ ಕೂಡಿ ಬರ್ತವೆ. ಇನ್ನು ಈ ರಾಶಿಯವರು ಯಾವುದಾದ್ರೂ ತಾವು ಮಾಡ್ತಾ ಸಂಸ್ಥೆ ನಡೆಸ್ತಾ ಇರ್ತಕ್ಕಂಥ ಕಡೆ ಹಳದಿ ಬಣ್ಣವನ್ನು ಹೆಚ್ಚಿಗೆ ಬಳಕೆ ಮಾಡಿಕೊಂಡ್ರೆ ಅದು ಇವ್ರಿಗೆ ಪಾಸಿಟಿವ್ ಆಗಿ ಇರ್ತದೆ. ಈ ರಾಶಿಯವರು ಬೇಕಾದರೆ ಕನಕ ಪುಷ್ಯರಾಗದ ಸ್ಟೋನನ್ನು ತೋರು ಬೆರಳಿಗೆ ಶುಕ್ಲ ಪಕ್ಷದ ಗುರುವಾರದಂದು ಧಾರಣೆ ಮಾಡ್ಕೊಂಬೋದ್ರಿಂದಲೂ ನೆಗೆಟಿವ್ ಕಮ್ಮಿಯಾಗಿ ಉತ್ತಮ ಫಲಾಫಲಗಳು ಸಿಗಲಿಕ್ಕೆ ಸಾಧ್ಯತೆ ಹೆಚ್ಚಾಗಿ ಇರ್ತದೆ. ಇನ್ನು ಈ ರಾಶಿಯವರು ಏನೇ ಒಂದು ವ್ಯಾಪಾರ ವ್ಯವಹಾರಗಳನ್ನು ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಗುರುವಾರವನ್ನೇ ಆಯ್ಕೆ ಮಾಡ್ಕೊತಕ್ಕಂಥದ್ದು ಬಹಳ ಉತ್ತಮವಾಗಿರ್ತದೆ. ಈ ಗುರುವಾರ ಹೊರತುಪಡಿಸಿ ಭಾನುವಾರವೂ ಸಹ ಈ ರಾಶಿಯವರಿಗೆ ಶುಭಪ್ರದವಾಗಿ ಇರ್ತದೆ. ಸೋಮವಾರವೂ ಸಹ ಇವರು ಹೊಸ ವ್ಯಾಪಾರ ವ್ಯವಹಾರಗಳಿಗೆ ಮಾತುಕತೆಯನ್ನು ನಡೆಸ್ಬೋದು. ಈ ಸಮಯದಲ್ಲಿ ಅಂದರೆ ನೀವು ಏನಾದರೂ ವ್ಯಾಪಾರ ವ್ಯವಹಾರಗಳನ್ನು ಮಾತಾಡ್ತಕ್ಕಂಥ ಸಮಯದಲ್ಲಿ ರಾಹುಕಾಲ ಯಮಗಂಡ ಕಾಲಗಳನ್ನು ನೋಡಿಕೊಂಡು ಬಿಟ್ಟು ಇತರೆ ಸಮಯಗಳಲ್ಲಿ ವ್ಯವಹಾರ ಮಾಡ್ತಕ್ಕಂಥದ್ದು ಬಹಳ ಉತ್ತಮವಾಗಿ ಇರ್ತದೆ. ಸೊ ನಿಮಗೆ ವಿಷ್ಣು ದೇವರ ಆರಾಧನೆ ಅಥವಾ ಸಾಯಿಬಾಬಾ ದೇವರ ಆರಾಧನೆಯಿಂದ ಅಥವಾ ರಾಘವೇಂದ್ರ ಸ್ವಾಮಿಗಳ ಪೂಜೆಯಿಂದ ಇನ್ನಷ್ಟು ಹೆಚ್ಚಿನ ಶುಭ ಫಲಗಳು ಸಿಗ್ತವೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.